ನಿಮ್ಮ ಕ್ರೌಸ್ ಬ್ರೌಸರ್ನಲ್ಲಿ ಅಥವಾ ಗೂಗಲ್ ಬ್ರೌಸರ್ನಲ್ಲಿ Vidyavahini ಅಂತಂದೇಳಿ ನೀವು ಟೈಪ್ ಮಾಡಿದರೆ ಆ ಒಂದು ವೆಬ್ಸೈಟು ಓಪನ್ ಆಗುತ್ತೆ. ಆ Vidyavahini portal ನೀವು ಓಪನ್ ಮಾಡಿದರೆ ಅಲ್ಲಿ ಲಾಗಿನ್ ಪೇಜು ನಿಮಗೆ ಓಪನ್ ಆಗುತ್ತೆ. ನೋಡಿರಿ, ಈ ರೀತಿ ನಿಮಗೆ ಆ ಒಂದು ಮುಖಪುಟ ಇರ್ತದೆ, ಲಿಂಕ್ಗಳಿರ್ತವೆ. ಆ ಲಿಂಕ್ಗಳು ಓಪನ್ ಆಗೋದಿಲ್ಲ. ನೀವು ಮೊದಲೇ ಲಾಗಿನ್ ಆಗಬೇಕು. ಲಾಗಿನ್ ID ಏನಪ್ಪ ಅಂದರೆ HM UDISE code ಇರುತ್ತೆ. HM ಮತ್ತು UDISE ಅಂದರೆ HM ಅಂತ ಟೈಪ್ ಮಾಡಬೇಕು, ಮತ್ತು UDISE code, ನಿಮ್ಮ ಶಾಲೆ UDISE code ಹಾಕಬೇಕು. ಪಾಸ್ವರ್ಡು ಬೈ ಡಿಫಾಲ್ಟಾಗಿ A1 ಅಂತ ಇರುತ್ತೆ, ಸಣ್ಣ A ಮತ್ತು 1. ಆಮೇಲೆ ಪಾಸ್ವರ್ಡ್ ಚೇಂಜ್ ಮಾಡ್ಕೊಂಡಿದ್ರೆ ಪಾಸ್ವರ್ಡ್ ನೀವು ಹಾಕಬೇಕಾಗುತ್ತೆ. ಆಮೇಲೆ ಸೆಕ್ಯೂರಿಟಿ ಕೋಡು ಸಬ್ಮಿಟ್ಟು ಕೊಡಬೇಕು. ಆ ಸಬ್ಮಿಟ್ ಕೊಟ್ಟ ಮೇಲೆ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮ್ಮ ಮೊಬೈಲ್ನಲ್ಲೇ ಇದು ಮಾಡಿ ತೋರಿಸ್ತಾ ಇರೋದು. ಇಲ್ಲಿ ಇವೆಲ್ಲ ಲಿಂಕ್ಗಳು, ಕೆಳಗಿನ ಲಿಂಕು, ಎಲ್ಲದಕ್ಕಿಂತ ಕೆಳಗಿನ ಲಿಂಕು SDMC link ಅಂತಂದೇಳಿ ನೀವು ಈಗಾಗಲೇ ಓಪನ್ ಮಾಡಿರ್ತೀರಿ. ಇಲ್ಲಿ ನೋಡಿರಿ, ನಿಮಗೆ ಮುಖಪುಟ, ಮಾಹಿತಿ, ಡ್ಯಾಶ್ಬೋರ್ಡ್, ಪ್ರಮಾಣಪತ್ರ, ಬ್ಲಾಕ್ ಮಟ್ಟಕ್ಕೆ ಅರ್ಹತೆ ಪಡೆದ ಶಾಲೆಗಳು, ಜಿಲ್ಲಾ ಮಟ್ಟಕ್ಕೆ ಅರ್ಹತೆ ಪಡೆದ ಶಾಲೆಗಳು, ಅತ್ಯುತ್ತಮ SDMCಗಳು, ಎಕ್ಸ್ಪೋಸರ್ ಕಮಿಟಿ ಅಂತ, ಎಕ್ಸ್ಪೋಸರ್ ಭೇಟಿ ಅಂತ ಇದೆ. ಈ ಎಕ್ಸ್ಪೋಸರ್ ಭೇಟಿ ಮೇಲೆ ನೀವು ಕ್ಲಿಕ್ ಮಾಡಿದರೆ ಅಲ್ಲಿ 5 ನಿಮಗೆ ಇವು ಸಿಗ್ತವೆ. ಇದರಲ್ಲಿ 1, 2, 3, 4, 5, 6 ನಿಮಗೆ ಇವು ಸಿಗ್ತವೆ. ಅದರಲ್ಲಿ 5ನೇ ಒಂದು ಕಾಲಮನ್ನು ನೀವು ಓಪನ್ ಮಾಡಿದರೆ ನಿಮ್ಮ ಶಾಲೆಗೆ ಭೇಟಿ ಮಾಡಿರ್ತಕ್ಕಂಥ ಶಾಲೆಯ ಡೈಸ್ ಕೋಡ್ ಹಾಕಬೇಕು. ಡೈಸ್ ಕೋಡ್ ಹಾಕಿ ಶಾಲೆಯ ವಿವರವನ್ನು ಪಡೆದುಕೊಳ್ಳಿ ಅಂತಂದೇಳಿ ಒತ್ತಿದರೆ ಆ ಸ್ಕೂಲ್ ನೇಮ್ ಬರುತ್ತೆ, ಕ್ಲಸ್ಟರ್ ನೇಮ್ ಬರುತ್ತೆ, ಬ್ಲಾಕ್ ನೇಮ್ ಅಂದರೆ ತಾಲೂಕಾ ನೇಮ್ ಬರುತ್ತೆ, ಡಿಸ್ಟಿಕ್ ನೇಮ್ ಬರುತ್ತೆ. ಆಮೇಲೆ ಭೇಟಿ ಮಾಡಿದ ದಿನಾಂಕವನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಭೇಟಿ ಮಾಡಿದ ದಿನಾಂಕ ಸೆಲೆಕ್ಟ್ ಮಾಡ್ಕೊಂಡ್ರೆ ಈ ರೀತಿ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಅವರು ಫೆಬ್ರವರಿ ಯಾವ ದಿನಕ್ಕೆ ಬಂದಿದ್ದಾರೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅಲ್ಲಿ ಸೆಲೆಕ್ಟ್ ಆಗುತ್ತೆ. ಭೇಟಿ ಮಾಡಿದ ಸದಸ್ಯರ ಸಂಖ್ಯೆ ಅಲ್ಲಿ ಹಾಕಬೇಕಾಗುತ್ತೆ. ಆಮೇಲೆ ಚೂಸ್ ಫೈಲ್ ಅಂತಂದೇಳಿ ನೀವು ಅದನ್ನು ಸೆಲೆಕ್ಟ್ ಮಾಡಿದರೆ ಅಲ್ಲಿ ನಿಮಗೆ ನಿಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಇದು ಫೋಟೋವನ್ನು ನೀವು ಸೆಲೆಕ್ಟ್ ಮಾಡಿ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಅಪ್ಲೋಡ್ ಬಟನನ್ನು ಒತ್ತಿದರೆ ಇಲ್ಲಿ ನಿಮಗೆ ಇಮೇಜ್ ಕಾಣಿಸುತ್ತೆ. ಕೆಳಗಡೆ ಮತ್ತೆ ನಮೂದಿಸಿದ ಶಾಲೆಗಳ ಪಟ್ಟಿ ಬರುತ್ತೆ. ಅಲ್ಲಿ ಡೇಟಾವನ್ನು ಉಳಿಸಿ ಅಂತಂದೇಳಿ ಬರ್ತದೆ. ನೀವು ಎಷ್ಟು ಶಾಲೆ ನಿಮಗೆ ವಿಸಿಟ್ ಮಾಡ್ತಾವೋ ಅಷ್ಟು ಶಾಲೆಗಳು ಮಾಹಿತಿಯನ್ನು ನೀವು ತುಂಬಬೇಕಾಗುತ್ತೆ. ಇಷ್ಟು ಎಕ್ಸ್ಪೋಸರ್ ಇದು ಅಂದರೆ ಬ್ಲಾಕ್ ಲೆವೆಲಲ್ಲಿ ಒಂದು ಸೆಲೆಕ್ಟ್ ಆಗಿರ್ತಕ್ಕಂಥ ಶಾಲೆಗಳು, ಆ ಒಂದು ಶಾಲೆಗೆ ಬೇರೆ ಯಾವ ಶಾಲೆಗಳು ಭೇಟಿ ನೀಡಿದಾಗ ಅಲ್ಲಿ ಆ ಒಂದು ಸೆಲೆಕ್ಟ್ ಆಗಿರ್ತಕ್ಕಂಥ ಶಾಲೆ, ಆ ಭೇಟಿ ಮಾಡಿದ ಶಾಲೆಯ ಮುಖ್ಯಸ್ಥರು ಭರ್ತಿ ಮಾಡಬೇಕಾಗಿರ್ತಕ್ಕಂಥ ವಿವರ ಇದು. ಇದು ನಿಮಗೆ ಉಪಯೋಗ ಆಗಿದೆ ಅಂತ ತಿಳ್ಕೊತೀನಿ. Good luck.